ಧನುಸ್ ರಾಶಿ, ಮೂಲ ಪೂರ್ವಾಷಾಢ.
ಹ್ಞೂ ಹ್ಞೂ ಹ್ಞೂ
ಓಕೆ, ಸೊ ಮೂರ್ವ ಮೂಲ ಪೂರ್ವಾಷಾಢ ನಕ್ಷತ್ರದಲ್ಲಿ ಹುಟ್ಟಿರೋರಿಗೆ, ಬಟ್ ಇಲ್ಲಿ ಏನು ಗೊತ್ತಾ, ನೀವು ನಾನು ರಾಶಿ ಫಲದ ಮೇಲೆ ನೋಡಿ ಹೇಳ್ತಾ ಇದ್ದೀನಿ. ಕರೆಕ್ಟಾಗಿ date, red light on madam, date ಮತ್ತು ಹುಟ್ಟಿದ ಟೈಮ್ ಕೊಟ್ಟರೆ ಪಕ್ಕ ಕುಂಡಲಿನಲ್ಲಿ ನೂರಕ್ಕೆ ನೂರಷ್ಟು ಸತ್ಯ ಬರ್ತದೆ. ಬಟ್ ಅವರು ಯಾವುದೋ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಸೊ ಅದು ಗೊತ್ತಿರೋದಿಲ್ಲ ಯಾರಿಗೂ. ಸೊ ಏನೋ ಒಂದು ಹೆಸರು ಕಟ್ಬಿಟ್ಟಿರ್ತಾರೆ, ಅದರ ರಾಶಿ ಫಲದ ಮೇಲೆ ನೋಡ್ತಿರ್ತೀವಿ.
ಹ್ಞೂ
ಅದು ನೂರಕ್ಕೆ ನೂರಷ್ಟು ಕರೆಕ್ಟಾಗಿ ಬರೋದಿಲ್ಲ. ನೂರಲ್ಲಿ ಒಂದು ಮೂವತ್ತು ಪರ್ಸೆಂಟು ಸ್ವಲ್ಪ ರಾಶಿ ಫಲದ ಮೇಲೆ ಆ ಕಡೆ ಈ ಕಡೆ ಬರ್ಬೋದು ಅಷ್ಟೇ. ಇನ್ನು ಎಂಬ ಇನ್ನು ಎಂಬ ಎಪ್ಪತ್ತು ಪರ್ಸೆಂಟು ಸರಿಯಾಗಿ ಬರೋದಿಲ್ಲ. ಎಪ್ಪತ್ತು ಪ ಒಂದು ಅದೇ ಬರೀ ರಾಶಿ ಫಲದಲ್ಲಿ ನೋಡಿದ್ರೆ ಏನೂ ಗೊತ್ತಾಗೋದಿಲ್ಲ. ನೀವು ಹುಟ್ಟಿದ ಟೈಮು ಅಂಡ್ ಡೇಟ್ ಕೊಟ್ಟರೆ, ಕಂಪ್ಲೀಟ್ ಕುಂಡಲಿ ಹಾಕಿದ್ರೆ ಒಂದು ಚೂರು ಆ ಕಡೆ ಈ ಕಡೆ ವ್ಯತ್ಯಾಸ ಆಗದಾಗೆ ಕರೆಕ್ಟಾಗಿ ಬರ್ತದೆ. ಸೊ ನೀವು ಹೇಳಿರೋ ಪ್ರಕಾರ ಇದು ಉತ್ತರಾಷಾಢ ನಕ್ಷತ್ರ ಬರ್ತದೆ. ಎ ಯೋ ಬ ಬಿ ಬು ದ ಬ ಡ. ನಿಮ್ಮ ಯಜಮಾನರಿಗೆ ಶುಭವಾರ ಬಂದು ಗುರುವಾರ, ಮಂಗಳವಾರ, ಭಾನುವಾರ. ಅರ್ಥ ಆಗ್ತಿದೆಯಾ?
ಹ್ಞೂ
ಶುಭ ಸಂಖ್ಯೆ ಬಂದು ಮೂರು ಒಂಬತ್ತು ಒಂದು. ಶುಭ ವರ್ಣ ಹಳದಿ ಬಣ್ಣ, ಕೇಸರಿ ಬಣ್ಣ, ಕೆಂಪು ಬಣ್ಣ. ಶುಭರತ್ನ ಏನಾದರೂ ನೀವೇನಾದರೂ ಕೈಗೆ ರಿಂಗಿಂಗ್ ಏನಾದರೂ ಮಾಡಿಸ್ಕೊಟ್ರೆ ಪುಷ್ಪರಾಗ ಅವಳ ಮಾಣಿಕ್ಯದಲ್ಲಿ ಮಾಡಿಸ್ಕೊಡ್ಬೇಕು.
ಹ್ಞೂ
ಅದು ಶುಭರತ್ನ ಅಂದರೆ ಈ ಧನುಸ್ಸು ರಾಶಿಯವ್ರಿಗೆ. ಶುಭ ದಿಕ್ಕು ಬಂದು ಈಶಾನ್ಯ. ಧನಸ್ಸು ರಾಶಿಯವರಿಗೆ ಏಪ್ರಿಲ್ ನಂತರದಲ್ಲಿ ಗುರುವು ಅಶುಭ ಸ್ಥಾನ ಫಲವನ್ನು ಕೊಡುತ್ತಾನೆ. ಅಂದರೆ ಗುರು ಇಲ್ಲ ಇವಾಗ ನಿಮ್ಮ ಯಜಮಾನರಿಗೆ. ವರ್ಷದ ಪ್ರಾರಂಭದಿಂದ ಕೊನೆಯವರೆಗೂ ಶನಿಯು ಹೆಗಲೇರಿರುತ್ತಾನೆ. ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತಿರುತ್ತದೆ. ಧಾರ್ಮಿಕ ಆಚರಣೆಗಳಲ್ಲಿ ತೊಡಕುಂಟಾಗುತ್ತದೆ. ವ್ಯಾಪಾರ ವ್ಯವಹಾರ ವೃದ್ಧಿ ಸರಿಯಾಗಿರುವುದಿಲ್ಲ. ಕೃಷಿಯಲ್ಲಿ ಪ್ರಗತಿ ಅಲ್ಪ ಸ್ವಲ್ಪ. ಮನೆಯಲ್ಲಿ ಸೊ ಕಲಹಗಳು ನಡೆಯುತ್ತಿರುತ್ತವೆ. ಅವಾಗ ಜಗಳ ಮಾಡ್ಕೋತಿರ್ತೀರಾ? ಹ್ಮ್ ಪೂರ್ವಾಷಾಢವು ಇಪ್ಪತ್ತೇಳನೇ ನಕ್ಷತ್ರದಲ್ಲಿ ಎರಡನೇ ನಕ್ಷತ್ರವಾಗಿದೆ. ಈ ನಕ್ಷತ್ರದ ಎಲ್ಲ ನಾಲ್ಕು ಪಾದಗಳು ರಾಶಿಚಕ್ರ ಚಿಹ್ನೆ ಧನುರಾಶಿಯ ಅಡಿಯಲ್ಲಿ ಬರುತ್ತವೆ. ಆದ್ದರಿಂದ ಸಹ ಸಾಹಸಮಯ ಕೆಲಸ ಎಲ್ಲ ಮಾಡ್ತಾರ ನಮ್ಮ ಯಜಮಾನ್ರು?
ಮತ್ತೆ
ಮಾಡಬೇಡ ಅಂತಂದ್ರೆ ಜಾಸ್ತಿ ಮಾಡ್ತಾರಾ?
ಹ್ಞೂ
ಹಾ, ಹ್ಞೂ ಹ್ಞೂ ಯಾವುದನ್ನ ನಾವು ಮಾಡಬೇಡ ಅಂತೀವಿ ಅಂಥದ್ದನ್ನೇ ಜಾಸ್ತಿ ಮಾಡೋದು.
ಅವ್ರು ಹೋಗ್ಬೇಡ ಅಂದರೆ ಹೋಗೋದು ಜಾಸ್ತಿ. ಹ್ಞೂ
ಮತ್ತು ಜಾಸ್ತಿ ಸುತ್ತಾಟ ಜಾಸ್ತಿನಾ?
ಹ್ಞೂ ಮನೇಲಿರಲ್ಲ, ಸುಮ್ಮ ಸುತ್ತಾಡ್ತಾರೆ.
ಮನೇಲಿರೋದಿಲ್ಲ, ಸುತ್ತಾಡ್ತಾರೆ ಜಾಸ್ತಿ. ಹ್ಞೂ ಸುತ್ತಾಡುವ ಸ್ವಭಾವ. ಶುಕ್ರನು ತಮ್ಮ ಆಡಳಿತ ಗ್ರಹವಾಗಿ ಹೊಂದಲು ಸಹ ಆಶೀರ್ವದಿಸಲ್ಪಡುತ್ತಾರೆ, ಏಕೆಂದರೆ ಅವರು ಸಾಕಷ್ಟು ಸೃಜನಶೀಲ. ಏನು ಜನಕ್ಕೆಲ್ಲ ಭಾರಿ ಇಷ್ಟ ಇಷ್ಟವಾದ ವ್ಯಕ್ತಿನಾ? ಹಾಂ, ಡ್ರಿಂಕ್ಸ್ ಮಾಡೋರಿಗೆಲ್ಲ ಇವ್ರಿಗೆ ಈತ ಇಷ್ಟವಾದ ವ್ಯಕ್ತಿ, ಜನಪ್ರಿಯ ವ್ಯಕ್ತಿ.
ಅವ್ರು ಅವರು ಡ್ರಿಂಕ್ಸ್ ಮಾಡದೆ ಒಂದು ವಾರ ಚೆನ್ನಾಗಿ ಅವ್ರೆ ಅಂದ್ಬಿಟ್ರೆ ಜಾಸ್ತಿ ಇಷ್ಟಪಡ್ತಾರೆ.
ಹಾಂ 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 ಶುಕ್ರನ ಪ್ರಭಾವವು ಮತ್ತೆ ಮತ್ತೆ ಏ ಸ್ವಲ್ಪ ಹುಡುಗಿರ ಆಕರ್ಷಣೆ ಎಲ್ಲ ಜಾಸ್ತಿ ಇತ್ತ ಮೊದಲೆಲ್ಲ? ಹಾಂ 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 ಬಲ್ ಮನುಷ್ಯ,
ಹ್ಞೂ
ಹೌದಾ? ಹಾಂ ಹಾಂ ಓಹೋ ಹೋ ಹೋ.
ಜಾಸ್ತಿ ಜಾಸ್ತಿ ಇತ್ತು.
ಚೆಲುವು ಚೆಲುವೇರನ್ನ ಕಂಡರೆ ಆಕರ್ಷಿತವಾಗಿ ಹಿಂದೆ ಹೋಗುವ ಸ್ವಭಾವ, ಅವರನ್ನು ಮನವೊಲಿಸಿಕೊಳ್ಳುವಂತಹ ಒಂದು ಸಾಮರ್ಥ್ಯ.
ಹಾಂ,
ಇನ್ನು ಕುಡಿದೇ ಇದ್ರೆ ಇನ್ನು ಎಷ್ಟು ಜ
ಅವ್ನು ಕುಡ್ದಿಲ್ಲ ಅಂದರೆ ನಾನು ಬಿಟ್ಬಿಟ್ಟು ಹೋಯ್ತಿರೋನು.
ಓಹೋ ಹೋ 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 ಹೋ. ಹ್ಞೂ ಸ್ವಲ್ಪ ಸಾಮಾಜಿಕ ಕಳಕಳಿ ಇರುವಂತಹ ವ್ಯಕ್ತಿ, ಅಂದರೆ ಆ ಕಡೆ ಈ ಕಡೆ ಮನೆಗೆ ಮಾರಿ ಪರರಿಗೆ ಉಪಕಾರಿ, ಕರೆಕ್ಟಾ?
ಬೆ ಒಂದು ಅದೇ ಎರಡರಷ್ಟು. ಹಾಂ,
ಹಾಂ. ಪೂರ್ವಾಷಾಢ ನಕ್ಷತ್ರವು ಧನುರಾಶಿಯಲ್ಲಿ ಹದಿಮೂರು ಇಪ್ಪತ್ತು ಇಪ್ಪತ್ನಾಲ್ಕು ನಲವತ್ತರವರೆಗೆ ಇರ್ತದೆ. ಯೋಸೌ ದಂಡೋದರೋ ದೇವಂ ಹೋಮೋ ಸ್ಥಿತಿ ಮಧ್ಯಮ ಕುಲ ಗ್ರಹಣ. ಸೊ ಇದೆಲ್ಲ ಕರೆಕ್ಟಾಗಿ ಫೋಟೋ ಹೊಡೆದಿದೆ ಮೇಲೆ ಏನೇನಿದೆ ಅದೆಲ್ಲ? ಹ್ಞೂ ಸರಿ. ಸೊ ಇತರರು ಸ್ಥಳೀಯರು ಹೆಮ್ಮೆ ಪಡುತ್ತಾರೆ, ಅಂದರೆ ಊರಿನ ಜನ ಕೆಲವರೆಲ್ಲ ಇವ್ರನ್ನ ಇಷ್ಟಪಡ್ತಾರಂತೆ, ಸ್ನೇಹಿತರು ಕೂಡ ಇಷ್ಟಪಡ್ತಾರಂತೆ, ಸಂಗಾತಿಗೂ ಕೂಡ ಹೆಂಡ್ತಿಗೂ ಕೂಡ ಕೆಲವು ಸಾರಿ ಇಷ್ಟ ಅಂತೆ, ಕೆಲವು ಸಾರಿ ಕಷ್ಟ ಅಂತೆ.
ಇಷ್ಟ ಇಷ್ಟಪಡ್ತಾರೆ. ಹಾಂ ಹ್ಞೂ <laughs>
ಯಾಕೆಂದ್ರೆ ಈ ನಕ್ಷತ್ರದ ಅಧಿಪತಿ ಶುಕ್ರ, ಅಂದ್ರೆ ಸೊ ಆನೆಯದಂತ ಮತ್ತು ದೇವತೆ ಪಾಪಸ್, ನೀರಿನ ದೇವತೆ.
ಹಾಂ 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 ಅಂದರೆ
ನೀರಲ್ಲಿ ಸ್ವಲ್ಪ ಕಂಟಕ ಇದೆ ಅಂತ.
ಹಾಂ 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 ಅವ್ರು ನೀರಿಗೆ ಹೋಗಲ್ಲ ಬಿಡಿ, ಈಜು ಗೀಜು ಹೊಡಿಯೋಕೆ ಹೋಗಲ್ಲ.
ಹೌದಾ? ಒಳ್ಳೇದೇ ತಗದು.
ಹಾಂ, ನೀರು ಅಂದ್ರೆ ಒಂದು ಮೈಲಿ ಇರ್ತಾರೆ.
ಓ ಸರಿ ಸರಿ. ಓ ಅದಕ್ಕೆ ಪೂರ್ವಾಷಾಢ ನಕ್ಷತ್ರದ ಸ್ಥಳೀಯರು ತಮ್ಮ ಎತ್ತವರಿಂದ ವಿರಳವಾಗಿ ಪ್ರಯೋಜನವನ್ನು ಪಡೆಯುತ್ತಾರೆ.
ಹಾಂ,
ಏನು ಮತ್ತೆ ನಿಮ್ಮ ಅವನಿಂದ ಸ್ವಲ್ಪ ಹೆಲ್ಪ್ ಆಗಿದೆಯಾ ನಿಮ್ಮ ಯಜಮಾನರಿಗೆ?
ಏನು ನನಗೇನಾಗಿಲ್ಲ, ಅದೇ ಕುಡಿಯೋಕ್ಕಾಯ್ತದೆ.
ಓ ಆದರೆ ಅವರು ತನ್ನ ಒಡ ಹುಟ್ಟಿದವರಿಂದ ಖಂಡಿತವಾಗಿಯೂ ಪ್ರಯೋಜನ ಪಡೆಯುವುದಿಲ್ಲ.
ಹಾಂ, ನಮ್ಮ ನಾದಿನಿ ಅವ್ರ ಜೊತೆ ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ.
ಇಲ್ವಾ?
ಹಾಂ ಹಾಂ, ನಾನು ಚೆನ್ನಾಗಿರ್ತೀನಿ.
ಅವರು ಹಾಂ ಹಾಂ ಅವರು ತಮ್ಮ ಜೀವನದ ಬಹುಭಾಗವನ್ನು ಹೊರಗಡೆಯೇ ಕಳೆಯುವ ಸಾಧ್ಯತೆ ಇದೆ.
ಹಾಂ
ತನ್ನ ವಿವಾಹಿತ ಜೀವನವನ್ನು ಆನಂದಿಸುವ ಸಾಧ್ಯತೆಯಿಂದ ಮೊದಲು ಮೊದಲು ಸಾಧ್ಯತೆ ಹೆಚ್ಚಾಗಿ ಅನಂತರ ಕ್ಷೀಣಿಸುತ್ತಾ ಬಂದಿದೆ.
ಹಾಂ
ಏನು ಮದುವೆ ಆದ ಹೊಸದ್ರಲ್ಲಿ ಚೆನ್ನಾಗಿ ಎಂಜಾಯ್ ಎಂಜಾಯ್ ಮಾಡ್ಬಿಟ್ಟಿದ್ರಂತೆ?
ಅಂಥದ್ದು ಇಲ್ಲ.
ಹಾಂ, ಇವಾಗ ಇಲ್ಲ.
ಹ್ಞೂ, ಆವಾಗಲೂ ಇಲ್ಲ, ಇವಾಗಲೂ ಇಲ್ಲ.
ಹ್ಮ್ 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 ಮತ್ತೆ ಇದರಲ್ಲಿ ವೈವಾಹಿಕ ಜೀವನವನ್ನು ಆನಂದಿಸುವ ಸಾಧ್ಯತೆ ಇದೆ.
ಏ
ಆದರೂ ಅವನು ತಡವಾಗಿ ಮದುವೆಯಾಗುತ್ತಾನೆ.
ಹ್ಞೂ, ಇಪ್ಪತ್ನಾಲ್ಕು ವರ್ಷ.
ಎಷ್ಟು ವರ್ಷ ಮದುವೆ ಆದಾಗ? ಅವನು ತನ್ನ ಹೆತ್ತವರಿಗಿಂತ ತನ್ನ ಅತ್ತೆಯ ಕಡೆಗೆ ಹೆಚ್ಚು ಒಲವು ತೋರುತ್ತಾನೆ. ಇಲ್ಲ. ಕೆಲವು ಘರ್ಷಣೆಗಳು ಮತ್ತು ಹೊರಗೆ ಇವರನ್ನು ಗಮನಿಸಿದರೆ ಆಗಾಗ ಸಣ್ಣ ಪುಟ್ಟ ಘರ್ಷಣೆಗಳು, ಜಗಳಗಳು ನಡೆಯುತ್ತಿರುತ್ತವೆ.
ಹೊರ್ಗಡೆನಾ?
ಹ್ಮ್.
ಅಷ್ಟೇನಿಲ್ಲ, ಮನೇಲಿ ಜಗಳ ಆಡೋದು ಅಷ್ಟೇ ಅವರು.
ಇಲ್ಲ. ಹಾಂ ಹಾಂ ಹಾಂ. ಪೂರ್ವಾಷಾಢ ನಕ್ಷತ್ರದ ಸ್ಥಳೀಯರು ವಿಶೇಷವಾಗಿ ಸೊ ವಿಲಕ್ಷಣ ಸ್ವಭಾವದ ವ್ಯಕ್ತಿಗಳು. ಒಂದೊಂದು ನಿಮಿಷಕ್ಕೆ ಒಂದೊಂದು ಥರ ಗೋಸುಂಬೆ ಥರ ಬಣ್ಣ ಬದಲಾಯಿಸುವ ವ್ಯಕ್ತಿತ್ವ.
ಹ್ಞೂ, ಹದಿನೈದು ನಿಮಿಷಕ್ಕೂ
ಹೌದಾ? ಓ ಹೋ ಹೋ.
ಅದ್ರಲ್ಲಿ ಬದಲಾಯಿಸೋದು ಪಕ್ಕ.
ಹಾಂ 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 ಹಾಂ.
ಇವಾಗ ಚೆನ್ನಾಗಿ ಬಿಟ್ಟು ನಾ ಆ ಕಡೆಗೆ ಹೋಗ್ಬಿಟ್ಟು ಏ ನೀನು ಯಾರೋ ಗೊತ್ತಿಲ್ಲ ಅಂತಾರೆ.
ಹ್ಮ್. ಮನೆಯಲ್ಲಿ ಹುಲಿ, ಹೊರಗಡೆ ಇಲಿ.
ಹೌದು, ಅದು ನೂರಕ್ಕೆ ನೂರು ಸತ್ಯ.
ಹೌದಾ?
ಹ್ಞೂ,
ಏನಾದರೂ ಜವಾಬ್ದಾರಿ ಕೆಲಸಗಳನ್ನು ವಹಿಸಿದರೆ ಹಿಂದೆ ಸರಿಯುತ್ತಾನೆ.
ಹೌದು.
ವಾಸ್ತವವಾಗಿ ಅವರು ನಿಜವಾದ ವ್ಯಕ್ತಿ ಅಲ್ಲ.
ಅಂದರೆ
ಅಂದರೆ ಅವ್ರ ಮನಸ್ಸಲ್ಲಿ ಒಂದು ಧೈರ್ಯ ಅನ್ನೋದಿಲ್ಲ, ಪುಕುಲು ಸ್ವಭಾವ.
ಹಾಂ, ಇಲ್ಲ ಇಲ್ಲ.
ಸೊ ಹೆಂಗಸರನ್ನು ಮುಂದೆ ಬಿಟ್ಟು ಹಿಂದೆ ನಿಲ್ಲುವಂತಹ ಸ್ವಭಾವ.
ಯಾರು ಜಗಳಕ್ಕೆ ಬರ್ ಹಾಂ, ಯಾರೋ ಜಗಳಕ್ಕೆ ಬರೋರು ಹೆಂಡ್ತಿ ಬರಲಿ ಅಂತಾರೆ. ನಿಮ್ಗೆ ಅದೇ ಅದೇ ಆಡಿ ಆಡಿ ಅಂತ ಬರಲಿ, ನಮ್ಮ ಮನೆಯೊಳು ನಿನಗೆ ಮಾಡಿಸ್ತೀನಿ ಅಂತಾನೆ.
ವಾ.
ಹಿಂಗೆ ಯಾವಾಗಲೂ ಒಂದ್ಸಲ ಬೆಂಗ್ಳೂರಿಗೆ ಬಂದಿದ್ದೆ, ನಮ್ಮ ಅವ್ರ ಸೋದರ ಮಾವ ಜಗಳಕ್ಕೆ ಹೋಗಿ ಆಡು ಆಡು ಬರಲಿ ನಾನು ಹೆಂಡ್ತಿಲ್ಲ ಅಂತ ಜಗಳಕ್ಕೆ ಬಂದಿದ್ಯಾ, ಆಡು ಬರ್ತಾಳೆ ನಾನು ಹೆಂಡ್ತಿ ಅಂತೀನಿ.
ಹ್ಮ್ ಹ್ಮ್ ಹ್ಮ್.
ನನಗೆ ನಗ ಅದು ಹೋದ ತಕ್ಷಣ ಎಲ್ಲ ಹೇಳ್ತಾರೆ ನಿನ್ನ ಗಂಡ ಹಿಂಗೆ ಅಂತಾನೆ ಅಂತ.
ಅಯ್ಯೋ ಕರ್ಮನೆ. ಆ. ಈ ವ್ಯಕ್ತಿ ಸ್ವಂತವಾಗಿ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಿಲ್ಲ.
ತೆಗೆದುಕೊಳ್ಳೋದಿಲ್ಲ, ಅದು ನಿಜ.
ಆದರೆ ನಿರ್ಧಾರವನ್ನು ತೆಗೆದುಕೊಳ್ಳುವ ಧೈರ್ಯವನ್ನು ಯಾರಾದರೂ ಕೊಟ್ಟರೆ ಸೊ ಎದ್ದು ನಿಲ್ಲುತ್ತಾನೆ.
ಹ್ಞೂ, ಹಾಂ, ನಿಜ. ಇಲ್ಲ ಅಂದ್ರೆ ಸುಮ್ಮನೆ ಕೂತ್ಕೊತಾರೆ.
ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಎಂಬುದನ್ನು ಆಲೋಚನೆ ಮಾಡುವ ಶಕ್ತಿ ಇಲ್ಲದ ವ್ಯಕ್ತಿ.
ಕೆಟ್ಟದು ಗೊತ್ತಿರೋದು ತಿಳಿದು ಮಾಡೋದಿಲ್ಲ. ಹೌದು ಹೌದು.
ಕರೆಕ್ಟಾ? ಪೂರ್ವಾಷಾಢ ನಕ್ಷತ್ರದ ಸ್ಥಳೀಯರು ಉತ್ತಮ ಬುದ್ಧಿವಂತಿಕೆ, ಬುದ್ಧಿ ಮಾತ್ರ ಜಾಸ್ತಿ ಇದೆಯಂತೆ.
ಹಾಂ, I metre ಬುದ್ಧಿ ಇದೆ.
ಹಾ, I metre ಬುದ್ಧಿ ಇದೆ.
ಹಾಂ,
ಹ್ಮ್. ಆದ್ರಕ್ಕೆ ಪ್ರಯೋಜನಕ್ಕೆ ಬಾರದ ಬುದ್ಧಿವಂತಿಕೆ.
ಹೌದು
ಆ, ಕೆಲವೊಮ್ಮೆ ಮನೆಯಲ್ಲಿ ವಾಗ್ದಾನಕ್ಕೆ ಇಳಿಯುತ್ತಾರೆ, ವಾದಕ್ಕೆ ವಾದ ಮಾಡೋದು.
ಹಾಂ, ಹೌದು.
ಆದ್ದರಿಂದ ಯಾವುದೇ ಚರ್ಚೆಯಲ್ಲಿ ಅವರನ್ನು ಸೋಲಿಸಲು ಸಾಧ್ಯವಾಗುವುದಿಲ್ಲ.
ಹ್ಞೂ
ಸೊ ಅವರು ಪ್ರಭಾವಶಾಲಿ ಮನವೊಲಿಸುವ ಸಾಮರ್ಥ್ಯಗಳನ್ನು ಹೊಂದಿದ್ದಾರೆ.
ಹ್ಞೂ, ಅಂದರೆ
ಅಂದರೆ ಯಾವ್ಯಾವ ಟೈಮಿಗೆ ಬೇಕು ಹಂಗೆ ಮನವೊಲಿಸುವುದು.
ಹಾಂ ಹಾಂ, ಕ್ರಿಮಿನಲ್ಲು.
ಹಾಂ, ಅಯ್ಯೋ ಪಾಪ ಅನ್ನೋ ಥರ, ಹಾಂ, ಈ ಥರ ಮನವೊಲಿಸುವಂತಹ ಸ್ವಭಾವ ಹಾಂ ಹೊಂದಿದ್ದಾರೆ.
ಹಾಂ, ಹಂಗೆ ಅನ್ಕಂಡು ಅನ್ಕಂಡೆ ನನ್ನ ಜೀವನ ಹಾಳು ಮಾಡ್ಕೊಬಿಟ್ಟೆ. ಹ್ಞೂ,
ಹಾಗೂ ಉತ್ತಮ ಮಾಟ ಮಂತ್ರಗಳನ್ನು ಮಾಡಿಸಲು ಬದ್ಧ.
ಅಂದರೆ
ಸೊ ದೇವ್ರು ಮಾಡೋದು, ಅವ್ರು ಮಾಡೋದು, ಯುದ್ಧ ಮಾಡೋದು, ಮಾಟ ಮಂತ್ರ ಮಾಡಿಸೋದು.
ನಮ್ಮನೆಯವರು ಅವೆಲ್ಲ ಏನು ಮಾಡೋಕ್ಕೋಗಲ್ಲ.
ಹ್ಮ್ ಇಲ್ಲ. ಆದರೆ ಅದನ್ನು ಇತರರಿಗೆ
ಆ ಮಾಡಿಸ್ಬೇಕು, ಹ್ಞೂ, ಅವ್ರಿಗೆ ಹಂಗೆ ಮಾಡ್ಬಿಡ್ಬೇಕು, ಅವ್ರಿಗೆ ಹಿಂಗೆ ಮಾಡ್ಬಿಡ್ಬೇಕು, ಕೈಲಿ ದುಡ್ಡಿಲ್ದಾರು ಹೋಗೋಕ್ಕಾಗ್ದದ್ರು ಮಾಡೋಕೆ ಹೋಯ್ತಾರೆ.
ಹಾಂ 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 ಕೈಲಿ ದುಡ್ಡಿಲ್ಲ, ಇಲ್ಲ ಅಂದ್ರೆ ಮಾಡ್ತಿದ್ರು. ಯಾಕಂದ್ರೆ ಇಲ್ಲಿ ಬಂದಿರೋದ್ರ ಮೇಲೆ.
ಹಾಂ, ಹೌದು.
ಸೊ
ನಮ್ಮ ಪಕ್ಕದ ಮನೆಯವ್ರಿಗೆ ಯಾವಾಗ್ಲೂ ಅನ್ನೋರು, ಅವ್ನಿಗೆ ಅದು ಮಾಡಿಸ್ತೀನಿ ಇದು ಮಾಡಿಸ್ತೀನಿ ಹಂಗೆ ಹಿಂಗೆ ಅಂತ.
ಹ್ಮ್ ಹ್ಮ್ ನಾನು ಧೈರ್ಯಶಾಲಿ, ನಾನೇ ಧೀರ ಎಂದು ಹೇಳಿಕೊಂಡರೂ ಸೊ ಧೈರ್ಯ ಖಂಡಿತವಾಗಿಯೂ ಇರುವುದಿಲ್ಲ.
ನಂಗೆ ಹಿಂಗೆ ಮಾಡೋಕ್ಕೆ ಕೆಲಸ ಇಲ್ಲ. ಹಾಂ, ಇಲ್ಲ, ಹೌದು.
ಪೂರ್ವಾಷಾಢ ನಕ್ಷತ್ರದ ಪುರುಷ ಸ್ಥಳೀಯರ ಆರೋಗ್ಯವು ಉತ್ತಮವಾಗಿರುವುದಿಲ್ಲ.
ಹೌದು.
ಹುಚ್ಚು ಸ್ವಭಾವ.
ಹೌದು, ಮೆಂಟ್ಲು.
ಹಾಂ ಕೆಲವೊಮ್ಮೆ ಆರೋಗ್ಯ ಇರುತ್ತದೆ, ಕೆಲವೊಮ್ಮೆ ಆರೋಗ್ಯ ಹದಗೆಡುತ್ತದೆ.
ಆರೋಗ್ಯ ಇರೋದಿಲ್ಲ. ಹೌದು.
ಸೊ ಮುಂದೆ ಕಾಯಿಲೆಗೆ ತುತ್ತಾಗುವ ಸಾಧ್ಯತೆ ಇದೆ.
ಅಯ್ಯೋ.
ಆದಾಗ್ಯೂ ಅವರ ಆರೋಗ್ಯದ ಪ್ರವೃತ್ತಿ, ಕಾರ್ಯಕ್ಷಮತೆ ಮೇಲೆ ಪರಿಣಾಮ ಇದೆ.
ಇನ್ನೊಂದು ಸ್ವಲ್ಪ
ನೀವು
ಚೆನ್ನಾಗಿಲ್ವಾ?
ಇದರಿಂದ ಎಚ್ಚೆತ್ತುಕೊಳ್ಳುವುದು ಒಳ್ಳೆಯದು. ಇದು ಮನೆಯವ್ರಿಗೆ ಹೇಳೋದು.
ಹ್ಞೂ.
ಸಾಮಾನ್ಯವಾಗಿ ಸತ್ಯ ಏನು ಹುಡುಕಲು ಅನ್ವಯಿಸುವುದಿಲ್ಲ. ಅಂದರೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಳೋದಿಲ್ಲ.
ಹ್ಞೂ, ಅದೆಲ್ಲ ಒಪ್ಕೊಬಿಡ್ತಾರೆ.
ಯಾರು ಏನು ಹೇಳ್ತಾರೆ ಹಾಂ ಅದನ್ನೆಲ್ಲ ಒಪ್ಕೊಂಬಂದ್ಬಿಡೋದು.
ಹ್ಞೂ,
ಅನ್ವೇಷಣೆ ಮಾಡುವ ಸ್ವಭಾವವಿಲ್ಲ.
ಹೌದು.
ಸೊ
ನಿಮ್ಮ ಅವ್ವ ಊಟ ಮಾಡ್ಬೋದು.
ಮನೆಯ ಯಾವುದೇ ಮಕ್ಕಳು, ಹೆಂಡತಿ, ಮನೆ, ಅಪ್ಪ ಅಮ್ಮ ಯಾರದೇ ಜವಾಬ್ದಾರಿ ಇಲ್ಲದ ಬೇಜವಾಬ್ದಾರಿ ವ್ಯಕ್ತಿ.
ಇಲ್ಲ ಇಲ್ಲ, ಹಂಡ್ರೆ ಇನ್ನೂರು ಪರ್ಸೆಂಟ್ ನಿಜ ಅದು.
ಇನ್ನೂರು ಪರ್ಸೆಂಟ್ ನಿಜನಾ? ಸದಾ ಕನಸಿನ ಬೆನ್ನು ಹತ್ತುವ ಸ್ವಭಾವ.
ಅಂದರೆ
ಅಂದ್ರೆ ಏನೂ ಮಾಡೋದಿಲ್ಲ, ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಅದನ್ನು ತಕೊಂಡ್ಬಿಡ್ಬೇಕು, ಇದನ್ನು ತಕೊಂಡ್ಬಿಡ್ಬೇಕು ಅಂತೇಳಿ ಬರೀ ಖಾಲಿ ಬೊಗಳೆ ಮಾತಾಡೋದು.
ಹಾಂ. ಹ್ಞೂ. ಹಾಂ, ಜವಾಬ್ದಾರಿಯಿಂದ ಏನಾರ ಮಾಡಬೇಕು ಅನ್ನೋದಿಲ್ಲ.
ಹ್ಮ್ ಹ್ಮ್ ಆದರೆ ಆಪ್ತರು ನೀಡುವ ಸಲಹೆಗಳನ್ನ ಪಾಲಿಸುವಂತಹ ವ್ಯಕ್ತಿ. ಯಾರಾದರೂ ಏನಾದರೂ ಹೇಳಿದ್ರೆ ಆ ಮಾತನ್ನು ಬೇಗ ಕೇಳೋದು.
ಅದನ್ನು ಒಪ್ಕೋತಾರೆ. ಹಾಂ, ಬೇಗ ಅಂದರೆ
ಈ ರಾಶಿಯಲ್ಲಿ ಜನಿಸಿದ ಪುರುಷರು ಸಾರ್ವಜನಿಕವಾಗಿ ಅನುಕೂಲಕರ ಕೆಲಸಗಳನ್ನು ಮಾಡುತ್ತಾರೆ. ಸುಗಮ ಜೀವನಕ್ಕೆ ಸಂಬಂಧಿಸಿದಂತೆ ಸ್ವಲ್ಪ ದೂರ ಇರುತ್ತಾರೆ. ಅರಿತುಕೊಂಡು ಬಾಳುವುದು ವಿಶೇಷ ಗುಣ ಇವರಲ್ಲಿ ಇಲ್ಲ.
ಇಲ್ಲ.
ಬೇಡದ ಕೆಲಸಗಳ ಬಗ್ಗೆ ಆಸಕ್ತಿ ಜಾಸ್ತಿ ಇರುತ್ತದೆ.
ಹೌದು.
ತಂದೆ ತಾಯಿಗಳ ಮೇಲೆ ವಿಶೇಷವಾದ ಪ್ರೀತಿ ಇರುವುದಿಲ್ಲ.
ಇರೋದಿಲ್ಲ.
ಬಂಧು ಬಳಗದವರ ಬಳಿ ಒಳ್ಳೆಯ ಅಭಿಪ್ರಾಯವಿಲ್ಲ.
ಹ್ಞೂ. ಹೌದು.
ಆಹಾರದ ಕ್ರಮ ಕೂಡ ಸರಿ ಇರುವುದಿಲ್ಲ.
ಹೌದು.
ಇವರು ತೆಗೆದುಕೊಳ್ಳುವ ತೀರ್ಮಾನಗಳು ಜೀವನವನ್ನ ರೂಪಿಸಲು ಕಷ್ಟವಾಗುತ್ತದೆ.
ಹ್ಞೂ.
ಆ ಯಪ್ಪನ ಮಾತು ಕೇಳ್ಕೊಂಡು ಹೋದ್ರೆ ಜೀವನ ರೂಪಿಸ್ಕೊಳ್ಳೋದೇ ಕಷ್ಟ ಆಗ್ತದೆ.
ಈಗ ಈಗ ಆಯ್ತಲ್ಲ, ಹಂಗಾಯ್ತದೆ.
ಹಾ ಸೊ ದಯಮಾಡಿ ಮನೆಯಲ್ಲಿರುವವರು ತಾಳ್ಮೆಯಿಂದ ಯೋಚಿಸಬೇಕು.
ಹ್ಞೂ.
ಈತನ ಮನಸ್ಸು ಮತ್ತು ವರ್ತನೆಯನ್ನು ಬದಲಾಯಿಸಲು ಪ್ರಯತ್ನಿಸಬೇಕು.
ಹ್ಞೂ.
ಆಗ ಮಾತ್ರ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಗಳಿಸಲು ಸಾಧ್ಯ.
ಹ್ಞೂ.
ಸ್ವಂತ ಮನೆ ಕಟ್ಟುವಂತ ಪ್ಲಾನ್ ಏನಾದ್ರು ಇದೆಯಾ?
ಹ್ಞೂ.
ಯಾವುದು?
ಹ್ಮ್
ಇಂಪಾರ್ಟೆಂಟ್ ಅದು
ಸ್ವಂತ ಮನೆ ಕಟ್ಟುವಂತಹ ಸಾಧ್ಯತೆ ಸಂಭವವಿದೆ. ನೋಡಿ, ಟ್ರೈ ಮಾಡಿ, ಆಗ್ತದಂತೆ. ಧನುರಾಶಿಗೆ ಸೇರಿದವರಿಗೆ ಶ್ರೀ ಕೋದಿನಾಮ ಸಂವತ್ಸರದಲ್ಲಿ ಕ್ರೋಧಿನಾಮ ಸಂವತ್ಸರದಲ್ಲಿ ಉತ್ತಮ ಫಲಗಳು ದೊರೆಯಲಿವೆ. ಸೋದರ ಅಥವಾ ಸೋದರಿ ಪ್ರತಿ ಕೆಲಸದಲ್ಲಿಯೂ ನೆರವಾಗುತ್ತಾರೆ. ಒಳ್ಳೆಯ ಗುಣ ಇರುವ ವ್ಯಕ್ತಿಗಳಿಗೆ ಈ ವರ್ಷ ಹಣಕಾಸಿನ ತೊಂದರೆ ಅಲ್ಪ ಸ್ವಲ್ಪ ಬರುವುದುಂಟು. ಆದರೆ ಹಣವನ್ನು ಉಳಿಸುವ ಯೋಚನೆಯನ್ನು ಮಾಡುವುದು ಒಳ್ಳೆಯದು. ಈ ವರ್ಷ ಇವರು ತೆಗೆದುಕೊಳ್ಳುವ ತೀರ್ಮಾನಗಳು ಜೀವನವನ್ನು ರೂಪಿಸುತ್ತವೆ. ಮನೆ ಕಟ್ಟುವ ಯೋಚನೆ ಇರುವುದರಿಂದ ಅದನ್ನು ಕೈಗೆತ್ತಿಕೊಳ್ಳುವುದು ಒಳ್ಳೆಯದು. ನಿಧಾನವಾಗಿ ತಾಳ್ಮೆಯಿಂದ ಯೋಚಿಸುವುದು ಒಳ್ಳೆಯದು. ಧನುರಾಶಿಯಲ್ಲಿ ಜನಿಸಿದವರು ನೆನಪಿಟ್ಟುಕೊಳ್ಳಬೇಕಾದ ವಿಚಾರಗಳು. ಶುಭ ದಿನಾಂಕಗಳು ಮೂರನೇ ತಾರೀಕು, ಐದನೇ ತಾರೀಕು, ಆರನೇ ತಾರೀಕು, ಎಂಟನೇ ತಾರೀಕು ನೀವು ಮಾಡುವ ಒಳ್ಳೆಯ ಕೆಲಸಗಳಿಗೆ ಒಳ್ಳೆಯ ವಾರಗಳು, ದಿನಗಳು. ಗು ಶುಕ್ರವಾರ ಮತ್ತು ಗುರುವಾರ ಒಳ್ಳೆಯದು. ಸೊ ನಿಮಗೆ ಬಟ್ಟೆ ಹಾಕೊಂಡ್ರೆ ನೀಲಿ ಕಲರು, ಬಿಳಿ ಕಲರು, ಕಿತ್ತಳೆ ಕಲರು, ಕ್ರೀಮ್ ಕಲರು ಇವು ಶುಭ.
ಕಪ್ಪು.
ಅಶುಭ ಕೆಂಪು, ಮುತ್ತು. ಸೊ ಇವು ಕೆಂಪು ಕಪ್ಪು ಹಾಕಬಹುದು, ಕೆಂಪು ಅಶುಭ. ಶುಭ ದಿಕ್ಕು ಪೂರ್ವ, ಈಶಾನ್ಯನು ಕೂಡ ಶುಭ ದಿಕ್ಕು. ಏಪ್ರಿಲ್ ಹದಿನೈದರಿಂದ ಮೇ ಹದಿನಾಲ್ಕು ಮತ್ತು ಆಗಸ್ಟ್ ಹದಿನೈದರಿಂದ ಸೆಪ್ಟೆಂಬರ್ ಹದಿನಾಲ್ಕು ಶುಭ ಹರಳು ಮಾಣಿಕ್ಯ, ಅವಳ ಮತ್ತು ಕನಕ ಪುಷ್ಪರಾಗ. ರಾಶಿ ಮೀನ, ಮೇಷ ಮತ್ತು ಸಿಂಹ ಅಶುಭ ರಾಶಿಗಳು. ಇಂತಹ ರಾಶಿಯವರ ಜೊತೆ ಓಡಾಡುವುದು ಒಳ್ಳೆಯದಲ್ಲ. ಇವರು ಆಹಾರ ಕ್ರಮದಲ್ಲಿ ಕಟ್ಟುನಿಟ್ಟಿರುವುದಿಲ್ಲ.
ಹ್ಞೂ
ಜಾಸ್ತಿ ಸೊ ಪ್ರಾಣಿಜನ್ಯ ಆಹಾರಗಳನ್ನು ಬಯಸುತ್ತಾರೆ.
ಹ್ಞೂ
ಬಿಡಿ ಸೇದೋ ಅಭ್ಯಾಸ ಇದೆಯಾ?
ಇಲ್ಲ.
ಇಲ್ಲ. ಬೀಡಿ, ಸಿಗರೇಟು, ಕುಡಿತ, ಹೆಂಗಸರ ಸಹವಾಸ, ಮೋಜು ಮಸ್ತಿಗಳಲ್ಲೇ ಕಾಲವನ್ನು ಕಳೆಯುತ್ತಾರೆ.
ಕುಡಿತಾ ಇಲ್ಲ. ಕಳ್ದಿರೋದು ಅದು ನಿಜ.
ಸಾಮಾನ್ಯವಾಗಿ ಈ ರಾಶಿಯಲ್ಲಿ ಜನಿಸಿದವರು ಯಾವುದೇ ವಿಚಾರದಲ್ಲಿ ದೃಢ ನಿಲುವು ತಾಳುವುದಿಲ್ಲ.
ಅಂದರೆ
ಅಂದರೆ ಯಾವುದೇ ವಿಚಾರದಲ್ಲಿ ಒಂದು ಡಿಸಿಷನ್ ಕರೆಕ್ಟಾಗಿ ತಗೊಳ್ಳೋದಿಲ್ಲ ಅಂತ.
ಹ್ಞೂ ಹಾಂ, ತಗೊಳಲ್ಲ.
ಅತಿಯಾದ ಕೋಪ ಜನ್ಮಜಾತವಾಗಿ ಬಂದಿರುತ್ತದೆ.
ಹ್ಞೂ
ಹೌದಾ? ಆದರೆ ಕೋಪವು ಬಂದಾಗ ಅಷ್ಟೇ ವೇಗದಲ್ಲಿ ಮರೆಯಾಗುತ್ತದೆ. ಹೌದಾ? ಹ್ಮ್ ಕೋಪ ಬಂದಾಗ ಕುಣಿದಾಡೋದು, ಆಮೇಲೆ ಮೆತ್ತಗೆ ಇಲ್ಲಿ ಮರಿತಾರ ಸುಮ್ಮನಾಗೋದು.
ಇಲಿ ಮರಿ ಸುಮ್ಮನೆ ಆಗ್ಬಿಡೋದು. ಅವ್ರು ಎಷ್ಟೇ ಬೈಕತ್ತಾರೋ ಸುಮ್ಮ ಕೂತ್ಕೊಳ್ಳೋದು.
ಹಾ, ಮಕ್ಕಳ ಮೇಲೆ ವಿಶೇಷವಾದ ಪ್ರೀತಿಯನ್ನು ಮಾಡುತ್ತಾರೆ.
ಹ್ಞೂ
ಹೌದಾ?
ಒಬ್ಬನ ಕಂಡ್ರೆ ಜಾಸ್ತಿ ಪ್ರೀತಿ ಮಾಡ್ತಾರೆ ಅಷ್ಟೇ.
ದಾಂಪತ್ಯ ಜೀವನದಲ್ಲಿ ಬರುವ ಮನಸ್ತಾಪ ಮತ್ತು ವಿರೋಧಾಭ್ಯಾಸಗಳು ಕೆಲವು ದಿನಗಳು ಮರೆಯಾಗುತ್ತವೆ.
ಅಂದರೆ
ಇವಾಗ ಏನ್ ನಿಮ್ಮ ದಾಂಪತ್ಯದಲ್ಲಿ ಮನಸ್ತಾಪಗಳು ಬರ್ತಿರ್ತವೋ,
ಹಾಂ
ಇನ್ನು ಕೆಲವೇ ವರ್ಷಗಳಲ್ಲಿ ಈ ಮನಸ್ತಾಪಗಳು, ವಿರೋಧಗಳು ಕಡಿಮೆ ಆಗ್ತವಂತೆ.
ಹ್ಞೂ ಹ್ಞೂ
ದಂಪತಿಗಳು ಎಲ್ಲವನ್ನು ಮರೆತು ಇದ್ದರೆ ಒಳ್ಳೆಯದು.
ನಾವು ಅಲ್ವಾ ಮರ್ತ್ಬಿಡ್ತೀವಲ್ಲ ಎಲ್ಲನೂ.
ಧನುರ್ರಾಶಿಯವರಿಗೆ ಕ್ರೋಧಿನಾಮ ಸಂವತ್ಸರದಲ್ಲಿ ಸೊ ಪ್ರೀತಿ ವಿಶ್ವಾಸ ಧಾರಾಳವಾಗಿ ಸಿಗುವುದಿಲ್ಲ. ಅವರು ಎಲ್ಲರೊಡನು ಅವರಿಗೆ ಬೇಕಾದವರ ಒಡನೆ ಪ್ರೀತಿ ವಿಶ್ವಾಸದಿಂದ ಇರುತ್ತಾರೆ.
ಹ್ಞೂ.
ಒಳ್ಳೆಯವರನ್ನ ದ್ವೇಷಿಸುತ್ತಾರೆ, ಕೆಟ್ಟವರನ್ನ ಪ್ರೀತಿಸುತ್ತಾರೆ.
ಅದು ನೂರಕ್ಕೆ ನೂರು ಸತ್ಯ ಅದು.
ನೂರಕ್ಕೆ ನೂರು ಸತ್ಯನಾ?
ಓ.
ಹ್ಮ್. ಕೆಲವೊಮ್ಮೆ ದೊಡ್ಡ ಮನುಷ್ಯನ ತರ ಮಾತನಾಡುತ್ತಾರೆ, ಕೆಲವೊಮ್ಮೆ ಮಕ್ಕಳಂತೆ ನಡೆದುಕೊಳ್ಳುತ್ತಾರೆ.
ಹ್ಞೂ. ಆ ನಿಜ ಇದು.
ಎಲ್ಲರೂ ಇವರನ್ನ ಇಷ್ಟಪಡುತ್ತಾರೆ, ಕುಟುಂಬದವರು ದೂರುತ್ತಾರೆ.
ಪಾಪ. ಹೌದು. ಹೌದು.
ಸೊ ಕುಟುಂಬದಲ್ಲಿ ಹೊಂದಾಣಿಕೆ ಆಗುವುದು, ಈ ಈ ವ್ಯಕ್ತಿಯ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಹೋಗುವುದು ಕಷ್ಟ ಸಾಧ್ಯ.
ಆಗೋದಿಲ್ಲ. ಹೌದು.
ಕೋಪ ಬಂದರೆ ಬಹುಕಾಲ ನಿಲ್ಲುವುದಿಲ್ಲ.
ಹ್ಞೂ.
ದಂಪತಿಗಳ ನಡುವೆ ಅನ್ಯೋನ್ಯತೆ ಮಾಡಿಕೊಂಡು ಹೋಗುವುದು ಒಳ್ಳೆಯದು.
ಹ್ಞೂ.
ಪ್ರವಾಸಕ್ಕೆ ಹೋಗುವ ಆಸೆ ಜಾಸ್ತಿ, ಟ್ರಿಪ್ ಹೊಡಿಕೆ ಆಸೆ ಜಾಸ್ತಿ ಅಂತೆ, ಹೌದಾ?
ಏ ಅಷ್ಟೇನಿಲ್ಲ ಅದು. ಹ್ಞೂ.
ಸೊ ಹಾಂ ಅದೇ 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 ಧನುರಾಶಿಗೆ ಸೇರಿದವರಿಗೆ ಮಾನಸಿಕ ಒತ್ತಡ ಜಾಸ್ತಿ, ಸ್ವಲ್ಪ ಮೆಂಟಲ್ ಥರ ಆಡ್ತಾರಾ?
ಇರುತ್ತೆ, ಬಟ್ ದುಡ್ಡು ಕಾಸು ಇರಲ್ವಲ್ಲ ಇವಾಗ. ಅಯ್ಯೋ, ಮೆಂಟ್ ಮೆಟ್ಲೆ ಮೆಂಟ್ಲೆ.
ಓಹೋ. ಬುದ್ಧಿವಂತಿಕೆ ಕಡಿಮೆ, ಬೇರೆಯವರಿಗೆ ಕಷ್ಟ ಕೊಡುವುದೇ ಜಾಸ್ತಿ.
ಹ್ಞೂ. ಹ್ಞೂ.
ನಿರೀಕ್ಷೆಗೂ ಮೀರಿದ ಫಲಿತಾಂಶ ಇವರಿಗೆ ದೊರೆಯುವುದಿಲ್ಲ.
ಹ್ಞೂ.
ಸುಲಭವಾಗಿ ಯಾವುದೇ ವಿಷಯವನ್ನ ಕಲಿಯಬಲ್ಲರು. ಇಲ್ಲ ಕೆಲವೆಲ್ಲ ಕಲ್ತಿರ್ತಾರ?
ಏಯ್, ಇವಾಗ ಬೇಕಾದ್ರೆ ಏನಾರು ಇಲ್ಲ ಒಂಚೂರು ಕೆಲಸ ಅಂದ್ರೆ ಒಂದು ಮುರ್ದಾಕ್ಬಿಟ್ಟು ಹೊಡೋಯ್ತಾರೆ ಬೇಕಾದ್ರೆ.
ಹಾ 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 ಹಾ
ಅನ್ ಅಂದರೆ ಇವಾಗ ಏನಾರ ಒಂದು ವೈರಿಂಗ್ ಮುರಿಬೇಕು, ಅಯ್ಯೋ ಅದು ಯಾರ ಕೈಲೂ ಆಯ್ತಿಲ್ಲ ಬರೇನು ಒಂಚೂರು ನೋಡು ಅಂದರೆ ಅದು ಬೇಕಾದ್ರೆ ಮಾಡ್ಬಿಟ್ಟು ಹೋಯ್ತಾರೆ.
ಹಾ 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 okay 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 okay
Electric ಬಗ್ಗೆ ಜಾಸ್ತಿ ಇದೆ.
ಹ್ಮ್ ಹ್ಮ್ ಇವು ಸಣ್ಣ ಅಕ್ಷರಗಳು ಜಾಸ್ತಿ, ಅದಕ್ಕೆ ಫೋಟೋ ಹೊಡ್ಕೊಂಡಿದ್ದೀನಿ.
ಹ್ಞೂ.
ತಮ್ಮ ಸಹಪಾಠಿಗಳ ಜೊತೆಯಲ್ಲಿ ಒಳ್ಳೆಯ ರೀತಿಯ ಸ್ನೇಹ ಇರುತ್ತದೆ.
ಹೌದು.
ಎಲ್ಲರಿಗೂ ತಮ್ಮೊಂದಿಗೆ ಯಶಸ್ವಿನಲ್ಲಿ ಮುಂದಾಗುತ್ತಾರೆ.
ಹ್ಞೂ.
ಸೊ ಈ ತನ್ನ ವೀಕ್ನೆಸ್ ಅನ್ನ ಅವರು ಉಪಯೋಗ ಪಡೆದುಕೊಳ್ತಿದ್ದಾರೆ.
ಹೌದು.
ಹಣಕಾಸಿನ ವಿಚಾರದಲ್ಲಿ ಧನುರಾಶಿಗೆ ಸೇರಿದವರಲ್ಲಿ ಉತ್ತಮ ಪ್ರಯತ್ನ ಇರುವುದಿಲ್ಲ.
ಹ್ಞೂ.
ಕೈಗೆ ಬಂದ ಕೈಗೆ ಹಣ ಬರುತ್ತದೆ, ಉಳಿಸಿಕೊಳ್ಳುವುದಿಲ್ಲ.
ಉಳಿಸ್ಕೊಳ್ಳೋದಿಲ್ಲ.
ಸುಲಭದಲ್ಲಿ ಖರ್ಚು ಮಾಡಿಬಿಡುತ್ತಾರೆ.
ಹೌದು.
ಇವರ ಸ್ವಭಾವ ಭಾಗವೇ ಇದಾಗಿದೆ.
ಹ್ಞೂ.
ಶಿಸ್ತಿನ ವರ್ತನೆ ಇಲ್ಲ. ಎಷ್ಟೇ ಹಣವಿದ್ದರೂ ಸದಾಕಾಲ ಮಾನಸಿಕ ಒತ್ತಡದಿಂದ ಬಳಲುತ್ತಿರುತ್ತಾರೆ.
ಹ್ಞೂ.
ಪರಿಸ್ಥಿತಿ ಕೈ ಮೀರುವ ತನಕ ತಂದು ಬಿಡುತ್ತಾರೆ.
ಹೌದು.
ಎಷ್ಟೇ ಹಣವಿದ್ದರೂ ಸದಾಕಾಲ ಕೈ ಮೀರುವ ಪರಿಸ್ಥಿತಿ, ಉತ್ತಮ ಫಲಿತಾಂಶಗಳು. ಹಣಕಾಸು ಪರಿಸ್ಥಿತಿಯಲ್ಲಿ ಆಗಾಗ ಬದಲಾವಣೆಗಳು ಆಗುತ್ತಿರುತ್ತವೆ. ಒಂದ್ಸರಿ ದುಡ್ಡು ಬರ್ತಂತೆ, ಒಂದ್ಸರಿ ಹೋಗ್ತಂತೆ, ದುಡ್ಡು ಬರ್ತಂತೆ ಹೋಗ್ತಂತೆ. ದುಡ್ಡು ಬಂದ್ರೂ ಉಳಿಸ್ಕೊಳ್ಳೋದಿಲ್ವಂತೆ.
ಹ್ಞೂ.
ಅನುಕೂಲವಾಗಿ ಮನೆಯಲ್ಲಿ ಅಂತಹ ಕಷ್ಟವೇನೂ ಇರುವುದಿಲ್ಲ.
ಹ್ಞೂ.
ಸೊ ಮಡದಿ ಮ್ಯಾನೇಜ್ ಮಾಡ್ತಿರ್ತಾರೆ, ಅಂದರೆ ಹೆಂಡತಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿರ್ತಾರೆ.
ಹೌದು.
ಕೊಂಚ ಆತಂಕ ದುಗುಡ ಇದ್ದರೂ ಆಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿರ್ತಾಳಂತೆ. ನಿಮಗೂ ಕೆಲವು ಸರಿ ಕೋಪ ಬರುತ್ತಂತೆ, ಸ್ವಲ್ಪ ದೂಡ ಬರುತ್ತಂತೆ, ಕೆಲವು ಸರಿ ಅಳ್ತಿರಂತೆ, ಕೆಲವು ಸರಿ ಎದುರ್ತಿರಂತೆ.
ಹ್ಞೂ. ಹೌದು. ಹೌದು. ಹ್ಞೂ.
ಸೊ ಸೊ ಹೊಗಳಿಕೆಗೆ ಮರಳಾಗುವ ವ್ಯಕ್ತಿ. ಹ್ಮ್ ಹ್ಮ್ ಚೆನ್ನಾಗಿ ಹೊಗಳ್ತೀರಾ ನೀವು ಊರ ಜನನು.
ಯಾರನ್ನ? ಯಾರನ್ನ?
ಧನುರಾಶಿಯವರು ಒಡ ಹುಟ್ಟಿದವರ ಕೆಲಸ ಕಾರ್ಯಗಳಲ್ಲಿ ಏರಿಳಿತವಿರುತ್ತದೆ.
ಹಾಂ.
ಸೊ ಅವ್ರು ಒಡ ಹುಟ್ಟಿದವರ ಜೊತೆಯಲ್ಲಿ ಇವರ ಕೆಲಸ ಕಾರ್ಯಗಳು ಮೇಲೆ ಕೆಳಗಡೆ ಮೇಲೆ ಕೆಳಗಡೆ, ಕೆಲಸ ಮಾಡ್ಕೊಕೊಳ್ಳೋಣ ಅಂತಾರಂತೆ, ಕೆಲಸ ಅಯ್ಯೋ ಬೇಡ ಸವಾಸನೆ ಅಂತಾರಂತೆ.
ಹಾಂ.
ಇದರಿಂದ ಕುಟುಂಬದಲ್ಲಿ ಅನಾಗತ್ಯ ಗೊಂದಲಗಳು ಕಂಡುಬರುತ್ತವೆ. ಯಾವುದೇ ತೊಂದರೆ ಎದುರಾಗುವುದಿಲ್ಲ. ಆದರೆ ಯಾವ ಆ ಥರ ಆಗ್ತಾ ಇರ್ತದೆ. ಪಾಪ ಅವರು ಇನ್ನೇನು ಮಾಡೋದು, ನಿಮ್ಮ ಮುಖ ಗಿಖ ನೋಡ್ಕೊಂಡು ಸುಮ್ಮನೆ ಆಗ್ತಾರಂತೆ.
ಹೌದು.
ನಿತ್ಯದ ಆಗುಹೋಗುಗಳ ಬಗ್ಗೆ ಚರ್ಚೆ ನಡೆಸಿ ಮುಂದುವರಿಸುವ ಮನಸ್ಸು ಇವರಿಗೆ ಇರುತ್ತದೆ.
ಹ್ಞೂ.
ಹೆಂಡತಿಗೆ ತಮ್ಮ ಬಳಿ ಇರುವ ಹಣವನ್ನು ಕೊಂಚವೂ ಯೋಚಿಸದೆ ಈ ವ್ಯಕ್ತಿ ಬೇರೆಯವರಿಗೆ ನೀಡುತ್ತಾನೆ.
ಹ್ಞೂ. ಖರ್ಚು. ಹೌದು. ಮಿಕ್ಕದ ಬಟ್ಟೆನೂ ಬಿಚ್ಚಾಕ್ಬಿಟ್ಟು ಹೋಗ್ತಾರೆ.
ಕುಟುಂಬದಲ್ಲಿ ಸಂತಸ ನೆಲೆಸ ಕುಟುಂಬದಲ್ಲಿ ಸಂತಸ ನೆಲೆಸಲು ಸೊ ಇದನ್ನ ಕಡಿಮೆ ಮಾಡಬೇಕು.
ಹ್ಞೂ.
ಕೆಲವೊಮ್ಮೆ ಆಡುವ ಮಾತುಗಳನ್ನು ಕೇಳಿಸಿಕೊಂಡವರಿಗೆ ಬೇಸರವನ್ನ ಉಂಟು ಮಾಡುತ್ತದೆ.
ಹ್ಞೂ.
ಕೆಟ್ಟ ಕೆಟ್ಟ ಭಾಷೆಗಳಿಂದ ಈತ ಮಾತನಾಡುತ್ತಾನೆ.
ಹ್ಞೂ. ಹೌದು.
ಆದರೆ ಇವರ ಅಗತ್ಯ ಪ್ರತಿಯೊಬ್ಬರಿಗೂ ಇರುತ್ತದೆ.
ಹ್ಞೂ.
ಆದ್ದರಿಂದ ಸದಾಕಾಲ ಕೆಲಸ ಕಾರ್ಯದಲ್ಲಿ ತೊಡಗುವವರು ಸಂಗಾತಿ ಮತ್ತು ಮಕ್ಕಳೊಂದಿಗೆ ಸಂಭ್ರಮದಿಂದ ಇರುವುದು ಸ್ವಲ್ಪ ಕಡಿಮೆಯೇ.
ಹ್ಞೂ. ಹೌದು.
ತಾಯಿಯವರ ಆರೋಗ್ಯದಲ್ಲಿ ತೊಂದರೆ ಕಂಡು ಬರಬಹುದು. ನಿಮ್ಮ ಅತ್ತೆ ಇದ್ದಾರಾ?
ಹ್ಞೂ.
ಅವರ ಆರೋಗ್ಯದಲ್ಲೂ ಸ್ವಲ್ಪ ತೊಂದರೆ ಬರಬಹುದಂತೆ ಮುಂದಕ್ಕೆ.
ಹ್ಞೂ.
ಇವರು ನಿಸ್ವಾರ್ಥ ಬದುಕಿನಲ್ಲಿ ಕುಟುಂಬ ಸುಖವ ದೂರವಾಗಿದೆ.
ಹ್ಞೂ.
ಧನುರಾಶಿಗೆ ಸೇರಿದವರು ಇದೇ ವರ್ಷ ನಿಮ್ಮ ಮನೆಯಲ್ಲಿ ಸಂತಸ ಮನೆ ಮಾಡುತ್ತದೆ.
ಹ್ಞೂ.
ಸೊ ನಿಮ್ಮ ಮಡದಿಗೆ ಮತ್ತು ಮಕ್ಕಳಿಗೆ ಇರುವ ಸಂಕಷ್ಟಗಳು ಸ್ವಲ್ಪ ಕಡಿಮೆ ಆಗುತ್ತದೆ.
ಹ್ಞೂ.
ಮನಸ್ತಾಪಗಳು ನಿಧಾನವಾಗಿ ಕಡಿಮೆ ಆಗುತ್ತಾ ಬರುತ್ತವೆ.
ಹ್ಞೂ.
ಸಂಗಾತಿಯೊಂದಿಗೆ ಅಂದರೆ ಹೆಂಡತಿಯೊಂದಿಗೆ ಅನಗತ್ಯವಾಗಿ ದೈನಂದಿನ ಜೀವನದಲ್ಲಿ ಒತ್ತಡ ಹೆಚ್ಚಿರುತ್ತದೆ.
ಹ್ಞೂ. ಹ್ಞೂ.
ಈ ಕಾರಣಕ್ಕೆ ಕೋಪ ಬಂದರೂ ಬಹುಕಾಲ ನಿಲ್ಲುವುದಿಲ್ಲ.
ಹ್ಞೂ.
ಕ್ಷಮಿಸದಲ್ಲಿ ಕ್ಷಮಿಸಿದ್ದಲ್ಲಿ ಗೆಲ್ಲಬಹುದು ಎಂಬುದು ಇವರ ನಂಬಿಕೆ.
ಹ್ಞೂ.
ಸಂಪಾದನದ ದೃಷ್ಟಿಯಿಂದಲೂ ವಾಹನವನ್ನು ಕಳೆದುಕೊಳ್ಳಬಹುದು.
ಕಳ್ಕೊಂಡ್ರಲ್ಲ.
ಕಳ್ಕೊಂಡಾಯ್ತಾ?
ಹ್ಞೂ.
ಜೂನ್ ನಂತರ ಮತ್ತೆ ಪ್ರಯತ್ನ ಬೇಕಾದರೆ ಮಾಡು ಮಾಡು ಮಾಡಿ ಎಂದು ಮತ್ತೆ ಈತ ಹೇಳಬಹುದು.
ಹೇಳ್ತಾರೆ, ನಾನು ಕೇಳಲ್ವಲ್ಲ.
ಹೌದಾ?
ಹ್ಞೂ.
ಸಣ್ಣ ಪುಟ್ಟ ವ್ಯವಹಾರಗಳಿಗೂ ಹೆಚ್ಚಿನ ಪ್ರಯತ್ನ ಮಾಡಲು ಹೆಂಡತಿ ಮತ್ತು ಮಕ್ಕಳನ್ನ ಸಂಬಂಧಿಕರನ್ನ ಪ್ರೇರೇಪಿಸುತ್ತಾನೆ.
ಹ್ಞೂ. ಹ್ಞೂ.
ತಾನು ಕಷ್ಟಪಟ್ಟ ದುಡಿನಲ್ಲಿ ತನ್ನೊಬ್ಬನೇ ಸುಖ ಪಡುತ್ತಾನೆ.
ಹೌದು.
ಸಂಬಂಧಿಸಿದ ವ್ಯಾಪಾರ ವ್ಯವಹಾರಗಳಲ್ಲಿ ಹೆಚ್ಚಿನ ಲಾಭ ಅಂತೂ ಇದೆ.
ಹ್ಞೂ.
ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಅನಪೇಕ್ಷಿತ ಖರ್ಚುಗಳು ಬರುತ್ತವೆ.
ಹ್ಞೂ.
ಇದರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಹೆಂಡತಿಯ ಆರೋಗ್ಯದಲ್ಲಿ ಹಲವಾರು ಆರೋಗ್ಯದ ತೊಡಕುಗಳು ಬರುತ್ತವೆ.
ಹ್ಞೂ. ಹ್ಞೂ.
ಆದರೂ ಸರಿ ಹೋಗುವ ಸಂಭವತೆ ಇದೆ.
ಹ್ಞೂ.
ಧನುರಾಶಿಯವರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಸಣ್ಣ ಪುಟ್ಟ ವ್ಯವಹಾರಗಳಿಗೂ ಸೊ ಅನಪೇಕ್ಷಿತ ಖರ್ಚುಗಳು, ವೆಚ್ಚಗಳು ಬರುತ್ತಿರುತ್ತವೆ.
ಹ್ಞೂ. ಹ್ಞೂ
ಬಂದರೂ ಕೂಡ ಹೆಚ್ಚು ಕಾಲ ನಿಲ್ಲುವುದಿಲ್ಲ.
ಹ್ಞೂ
ಯಾರೇ ತಪ್ಪು ಮಾಡಿದರೂ ಮತ್ತೊಬ್ಬರು ಅದನ್ನು ಮರೆಯಲು ಪರಸ್ಪರ ಚರ್ಚಿಸಿ ಸಮಾಧಾನದಿಂದ ಬಗೆಹರಿಸಿಕೊಳ್ಳಿ. ಆದರೆ ಹೆಂಡತಿಯ ಅನಾರೋಗ್ಯ ಕೆಲವೊಮ್ಮೆ ಬಾರಿ ಆತಂಕವನ್ನು ಈತನಿಗೆ ಉಂಟು ಮಾಡಬಹುದು ಮಾಡುತ್ತದೆ.
ಅಂದರೆ
ನಿಮ್ಗೆ ಇವಾಗ ಹುಷಾರ್ ತಪ್ಪಿರೋದು ಅವ ಏನಿಗೆ ಟೆನ್ಷನ್ ಶುರು ಆಗ್ಬಿಟ್ಟಿದೆಯಂತೆ.
ಹ್ಞೂ <laughs> ಹಾಂ.
ಆಯ್ತಾ? ನೋಡಿ, ನಾನು ಸುಳ್ಳು ಓದ್ತಾ ಇಲ್ಲ, ಕನ್ನಡ ಓದಕ್ ಬರ್ತಲ್ವಾ, ಎಲ್ಲ ಇಲ್ಲಿ ಇದ್ರಲ್ಲಿ ಬಂದಿರೋದೆ.
ಇಲ್ಲ ಇಲ್ಲ. ಹಾಂ. ಹಾಂ.
ಹಣದ ಮೇಲೆ ಆಸೆ ಇಲ್ಲದ ಕಾರಣ ತೊಂದರೆ ಕಡಿಮೆ. ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳದಿದ್ದರೆ ಕುಟುಂಬದ ಏಳಿಗೆಗೆ ಕಷ್ಟವಾಗುತ್ತದೆ.
ಹ್ಞೂ
ಹ್ಮ್
ಹ್ಞೂ
ಧನುರಾಶಿಯವರಿಗೆ ಈ ವರ್ಷ ಆರೋಗ್ಯದಲ್ಲಿ ತೊಂದರೆ ಉಂಟಾಗುವುದಿಲ್ಲ. ಈ ವರ್ಷ ಆಗುವುದಿಲ್ಲ, ಮುಂದೆ ಆರೋಗ್ಯದಲ್ಲಿ ಸಮಸ್ಯೆ ಬರುವ ಸಾಧ್ಯತೆ ಜಾಸ್ತಿ ಇರುತ್ತದೆ.
ಹ್ಞೂ
ಸೊ ಇದಕ್ಕೆ ಪರಿಪಕ್ವ ಆಹಾರ ಕ್ರಮ, ಜೀವನ ಕ್ರಮವನ್ನು ಅಳ ಅಳವಡಿಸಿಕೊಳ್ಳುವುದು ಒಳ್ಳೆಯದು.
ಹ್ಞೂ
ಇದಕ್ಕಾಗಿ ಪ್ರತಿದಿನ ಆದಿತ್ಯ ಹೃದಯ ಪಠಿಸುವುದರಿಂದ ಅಥವಾ ಕೇಳುವುದರಿಂದ ಹಿಡಿದ ಕೆಲಸಗಳು ಯಶಸ್ವಿಯಾಗುತ್ತವೆ.
ಅಂದರೆ
ಆದಿತ್ಯ ಹೃದಯ ಮಂತ್ರ ಅಂತ ಬರ್ತದೊಂದು.
ಹ್ಞೂ
ಆದಿತ್ಯ ಹೃದಯ ಮಂತ್ರವನ್ನು ಬೆಳಗ್ಗೆ ಸಾಯಂಕಾಲ ಸ್ನಾನ ಮಾಡಿ ಅದನ್ನು ನೂರೆಂಟು ಸಾರಿ ಹೇಳಿದ್ರೆ ನೀವು ಏನು ಕೆಲಸಗಳು ಇಟ್ಕೋತೀರೋ ಅದು ಯಶಸ್ವಿ ಆಗ್ತದೆ.
ಹ್ಞೂ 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 ಹ್ಞೂ
ಈ ಅಪ್ಪ ಕುಡಿದ ಟೈಮಲ್ಲಿ ಯಾವ ಆದಿತ್ಯ ಮಂತ್ರ ಹೇಳ್ಸೋಕಾಯ್ತದೆ ಅಪ್ಪನ ಕೈಲಿ?
ಆ ಅಯ್ಯೋ, ಒಂದು ಗಂಧದ ಕಡಿನೇ ಹಚ್ಚಲ್ಲ ಫೋಟೋಕ್ಕೆ.
ಓ ಸರಿ. ಹೆಸರು ಬೇಳೆ ಮತ್ತು ಹಸಿರು ಬಟ್ಟೆ ದಾನ ನೀಡುವುದರಿಂದ ಕೆಲಸ ಕಾರ್ಯಗಳು ಜಯ ಲಭಿಸುತ್ತವೆ. ದಂಪತಿಗಳ ನಡುವೆ ಉತ್ತಮ ಸಾಮರಸ್ಯ ಏರ್ಪಡುತ್ತದೆ.
ಹ್ಞೂ
ಹೆಸರು ಬೇಳೆ ಮತ್ತು ಹಸಿರು ಬಟ್ಟೆ ಸೊ ದಾನ ನೀಡುವುದರಿಂದ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಹೆಚ್ಚುತ್ತದೆ.
ಹ್ಞೂ ಹ್ಞೂ ಅವ್ರು ಕೊಡ್ಬೇಕಾ, ನಾನು ಕೊಡ್ಬೇಕು ಮನೇಲಿ ಮನೇಲಾ?
ಆಯಪ್ಪನ ಕೈನಲ್ಲೇ ಕೊಡಿಸ್ಬೇಕು.
ಅಯ್ಯೋ, ಅವ್ರು ಯಾರೂ ಕೊಡಲ್ಲ.
ಶ್ರೀ ದುರ್ಗಾ ನೀವು ಕೊಟ್ಟರು ಆಗ್ತದೆ. ಏನು ಗಂಡ ಮಾಡಿದ ಹೆಂಡತಿಗೆ, ಹೆಂಡತಿ ಮಾಡಿದ ಗಂಡನಿಗೆ.
ಹ್ಞೂ ಹ್ಞೂ
ಶ್ರೀ ದುರ್ಗಾ ಮಾತೆಯ ದೇವಾಲಯಕ್ಕೆ ಪೂಜಾ ಸಾಮಗ್ರಿಗಳನ್ನು ಕೊಡುವುದರಿಂದಲೂ ನಿಮ್ಮ ಆರೋಗ್ಯ ಲಭಿಸುತ್ತದೆ.
ಹ್ಞೂ
ಗುರು ಪೂಜೆ ಮಾಡುವುದರಿಂದಲೂ ಕೂಡ, ಗುರುವಿಗೆ ದಕ್ಷಿಣೆ ಮತ್ತು ದಾನವನ್ನು ಕೊಡುವುದರಿಂದಲೂ ನಿಮ್ಮ ಮನದ ಆತಂಕ ದೂರವಾಗುತ್ತದೆ.
ಹ್ಞೂ ಹ್ಞೂ
ಕೆಂಪು, ಕೇಸರಿ ಮತ್ತು ಬಿಳಿ ಬಣ್ಣದ ಕರವಸ್ತ್ರ ಬಳಸಿದರೆ ನಿರೀಕ್ಷಿತ ಫಲಗಳು ದೊರೆಯುತ್ತವೆ.
ಹ್ಞೂ
ಹ್ಮ್
ಕೆಂಪು ಕೇಸರಿ ಯಾರು ಬಳಸ್ಬೇಕು?
ಆಯಪ್ಪ ಬಿಳಿ ಬಣ್ಣದ ಬಟ್ಟೆ, ಕೇಸರಿ ಬಟ್ಟೆ, ಕೆಂಪು ಬಟ್ಟೆ ಇದನ್ನು ಮೈಮೇಲೆ ಹಾಕೊಂಡ್ರೆ ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಗುರು ಪೂಜೆ ಮಾಡುವುದರಿಂದಲೂ ಕೂಡ ಸೊ ನಿಮಗೆ ಗುರುವಿಗೆ ದಕ್ಷಿಣೆ ಕೊಡೋದ್ರಿಂದ, ದಾನ ಕೊಡೋದ್ರಿಂದನೂ, ಇದೇನೇ ನಾನು ಯಾವುದು ಸೃಷ್ಟಿ ಮಾಡಿ ಹೇಳ್ತಾ ಇಲ್ಲ, ಇರೋದನ್ನೇ ಹೇಳ್ತಾ ಇರೋದು ನಾನು.
ಅವರ ಹೌದು, ನೀವು ಹೇಳ್ತಿರೋದು ನಿಜ. ಅಂದರೆ ಅವರು ಯಾರು ಕೊಡಲ್ಲ ಬಿಡಿ ಹತ್ತು ರೂಪಾಯಿನ.
ಹೌದಾ?
ಅದೇ ಹತ್ತು ರೂಪಾಯಿ ಕೊಡೋದೇನೋ ಚೂಡ್ಕೊತೀನಿ ಅಂತಾರೆ.
ಹ್ಞೂ ಇದಿಷ್ಟು.
ಭಿಕ್ಷೆ ಬೇಡ್ಬಿಡ್ತಾರೆ ಒಂದೊಂದು ಟೈಮು ದುಡ್ಡಿಲ್ಲ ಅಂದರೆ.
C C C C C
ಹತ್ತು ರೂಪಾಯಿ ಐದು ರೂಪಾಯಿ ಅಂತ. ಆವಾಗ ನನಗೆ ಅಲ್ಲಿ ರೋಡಲ್ಲಿ ಹೋಯ್ತಾರೆ, ನಮ್ಮ ಮನೇಲಿ ಅನ್ನಕ್ಕೆ ನಾನು ಸುಮ್ಮನೆ ಹೋಯ್ತಾ ಇರ್ತೀನಿ ರೋಡಲ್ಲಿ.
ಹ್ಞೂ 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 ಹಾಂ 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 ಹ್ಞೂ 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 ಹ್ಞೂ
ಹಂಗೆ ಅನಿಸ್ಬಿಟ್ಟಿರ್ತದೆ ಒಂದೊಂದು ಟೈಮ್.
ಧನುಷು. ಸೊ ಅದು ಮಂತ್ರದ ಏನು ಹೇಳಬೇಕು ಅಂದರೆ, ಓಂ ಹೈಂ ಕ್ಲೀಂ ಸಂ ಓಂ ಐಂ ಕ್ಲೀಂ ಸೀಂ ಓಂ ಕ್ಲೀಂ ಐಂ ಸಂ ಓಂ ಐಂ ಕ್ಲೀಂ ಸೌಂ ಓಂ ಕ್ಲೀಂ ಐಂ ಸೌಂ ಓಂ ಐಂ ಕ್ಲೀಂ ಸೌಂ ಓಂ ಐಂ ಕ್ಲೀಂ ಸೌಂ ಓಂ ವೀಂ ಕ್ಲೀಂ ಸೌಂ ಓಂ ಐಂ ಕ್ಲೀಂ ಐಂ ಶ್ರೀ ಓಂ ದುರ್ಗಾದೇವಿಯೇ ನಮಃ.
ಹ್ಞೂ
ಓಂ ಹೌಂ ಝೂಂ ಸಂ ಓಂ ಭೂರ್ಭುವಃ ಸ್ವಃ ಓಂ ತ್ರಯಂಬಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ ಊರ್ವಾರುಕಾಮಿವ ಬಂಧನಂ ಮೃತ್ಯುರ್ಮಾಮಕ್ಷಿಮಾಮೃತಂ ಸ್ವಂ ಭುವಂ ಭುವಂ ವಂ ಸ್ವಂ ಭೂಂ ಔಂ ವಂ. ಈ ಜಪವನ್ನು ಬೆಳಗ್ಗೆ ಸಂಜೆ ನೂರೆಂಟು ಸರಿ ಹೇಳಿದ್ರೆ ಸಮಸ್ಯೆಗಳು ದೂರವಾಗ್ತವೆ. ಹ್ಞೂ ಇಷ್ಟು ನಿಮ್ಮ ಗಂಡನ ವಿಚಾರ.
ಹ್ಞೂ ನಮ್ಮದು ನಾನು ನೋಡಿ ಫಸ್ಟು ನಂದು ಹೆಂಗೈತೆ ಅಂತ.
ನಿಮ್ಮದು ನೋಡೋಕೆ ಇನ್ನೆರಡು ದಿವಸ ಟೈಮ್ ಬೇಕು.
ಯಾಕೆ?
ನೀ ಅಷ್ಟನ್ನು ಎಲ್ಲ ನೋಡಬೇಕು, ಸುಮ್ಮನೆ ಯಾವ್ಯಾವುದು ನೋಡಿ ಏನೇನು ಹೇಳೋಕ್ಕಾಗೋದಿಲ್ಲ. ಬೇಕಾದ್ರೆ ಸಿಂಪಲಾಗಿ ಹೇಳ್ತೀನಿ ಅಷ್ಟೇ. ಅದೆಲ್ಲ ಸ್ವಲ್ಪ ನೋಡಬೇಕು ಅಂದರೆ ಟೈಮ್ ಆಗ್ತದೆ. ವೃಶ್ಚಿಕ ವೃಶ್ಚಿಕ ರಾಶಿ ನಿಮಗೆ ಶುಭವಾರ ಬಂದು ಸೋಮವಾರ, ಮಂಗಳವಾರ, ಗುರುವಾರ.
ನಿಮಗೆ ಸೋಮವಾರ, ಮಂಗಳವಾರ,
ಮಂಗಳವಾರ, ಗುರುವಾರ. ಮಂಗಳವಾರ ಶುಕ್ರವಾರಗಳು ಮನೆಯಲ್ಲಿ ದೇವಿ ಪೂಜೆ ಮಾಡೋದ್ರಿಂದ ಸೊ ಒಳ್ಳೆಯದಾಗ್ತದೆ.
ಹ್ಞೂ ಆಯ್ತು.
ಶುಭ ಸಂಖ್ಯೆ ಎರಡು ಮೂರು ಒಂಬತ್ತು.
ಎರಡು ಮೂರು ಒಂಬತ್ತು.
ಹಾಂ, ಕೇಸರಿ ಬಣ್ಣ, ಹಳದಿ ಬಣ್ಣ, ಬಿಳಿ ಬಣ್ಣ ಮೈ ಮೇಲೆ ಹಾಕೊಂಡ್ರೆ ಒಳ್ಳೆಯದು.
ಹ್ಞೂ ಹ್ಞೂ
ಓಕೆ, ಹವಳ, ಪುಷ್ಪರಾಗ, ಮುತ್ತು ಕೈಗೆ ಹಾಕೊಂಡ್ರೆ ಒಳ್ಳೆಯದು.
ಹ್ಞೂ
ದಕ್ಷಿಣ ಶುಭ ದಿಕ್ಕು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ವೃಶ್ಚಿಕ ರಾಶಿಯವರಿಗೆ ವರ್ಷದ ಪ್ರಾರಂಭದಲ್ಲಿ ಗುರುವು ಶುಭ ಸ್ಥಾನದಲ್ಲಿದ್ದರೂ ನಂತರದಲ್ಲಿ ಅಶುಭದಾಯಕನಾಗಿರುತ್ತಾನೆ. ನಾನು ಯಾವುದು ಸು ಇಲ್ಲಿ ಸೃಷ್ಟಿ ಮಾಡಿ ಹೇಳ್ತಾ ಇಲ್ಲ, ಇರೋದನ್ನೇ ಹೇಳ್ತಾ ಇದ್ದೀನಿ, ಆಯಿತಾ?
ಹೌದೌದು ಹೌದೌದು.
ಸೊ ಆರೋಗ್ಯದಲ್ಲಿ ಹಲವಾರು ವ್ಯತ್ಯಾಸಗಳು, ನೋವು, ದುಃಖ, ಹಿಂಸೆ ಆಗುತ್ತಿರುತ್ತದೆ. ಶನಿಯು ಚತುರ್ಥ ಸ್ಥಾನದಲ್ಲಿ ಇರುವುದರಿಂದ ಅಶುಭದಾಯಕನಾಗಿರುತ್ತಾನೆ.
ಹ್ಞೂ
ಆದ್ದರಿಂದ ವೃಶ್ಚಿಕ ರಾಶಿಯವರು ವರ್ಷಾಂತ್ಯದವರೆಗೂ ಮಧ್ಯಮ ಫಲವನ್ನು ನಿರೀಕ್ಷಿಸಬಹುದು. ಸೊ ಬಂದಿರುವಂತಹ ಸಮಸ್ಯೆಗಳಿಗೆ ಸೂಕ್ತ ವೈದ್ಯಕೀಯ ಚಿಕಿತ್ಸೆಯನ್ನು ತಕ್ಷಣ ಪಡೆಯಬೇಕು. ಇಲ್ಲದಿದ್ದರೆ ಮುಂದಿನ ವರ್ಷಗಳಲ್ಲಿ ಅಪಾರವಾದ ನೋವು, ಹಿಂಸೆಗಳನ್ನು ಪಡೆಯಬೇಕಾಗ್ತದೆ. ಈ ವರ್ಷ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಮತ್ತು ಕಷ್ಟ ಎರಡೂ ಇರುತ್ತದೆ. ಅಂದರೆ ಫಿಫ್ಟಿ ಫಿಫ್ಟಿ, ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ.
ಹ್ಞೂ ಹ್ಞೂ
ಆರೋಗ್ಯದಲ್ಲಿ ಏರುಪೇರು, ಅನಾವಶ್ಯಕವಾಗಿ ತಿರುಗಾಟ, ಸಂಬಂಧಿಕರಲ್ಲಿ ಕೆಲವರ ಜೊತೆ ಕಲಹ, ಅಶುಭ ಫಲಗಳನ್ನು ಅನುಭವಿಸುತ್ತಾರೆ.
ಹ್ಞೂ ಹ್ಞೂ
ಪರಿಹಾರವಾಗಿ ನೀವು ಗುರುವಿಗೆ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲಿನ ಅಭಿಷೇಕ ಅಥವಾ ಆಂಜನೇಯ ಸ್ವಾಮಿಗೆ ಎಳ್ಳಿನ ದೀಪ ಹಚ್ಚುವುದು, ಗುರುಚರಿತ್ರೆ ಶ್ರವಣ ಓದಿಸುವುದು, ಗುರುಗಳ ಸೇವಾ ಕಾರ್ಯವನ್ನು ಮಾಡಬೇಕು.
ಹ್ಞೂ ಹ್ಞೂ
ನಾನು ಯಾವುದು ಯಾವುದೋ ಇಲ್ಲಿ ಕ್ರಿಯೇಟ್ ಮಾಡಿ ಹೇಳಿಲ್ಲ, ಅಲ್ಲಿರೋದನ್ನೇ ಹೇಳೋದು.
ನಿಜ ಗುರುಚರಿತ್ರೆ ಎಲ್ಲ ಐತಲ್ಲ.
ಹಾಂ, ಇನ್ನೂ ಹಿಂಡೆಪ್ತಾಗಿ ಹೇಳಬೇಕು ಅಂದರೆ ಇನ್ನು ಒಂದೆರಡು ದಿವಸ ಟೈಮ್ ಕೊಟ್ಟರೆ ಬರಲ್ಲ.